ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಹತ್ತನೇ ಪಾಠವಾದ ಸರ್ವಜ್ಞನ ತ್ರಿಪದಿಗಳು ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪದ್ಯವನ್ನು ಸರ್ವಜ್ಞರು ಬರೆದಿದ್ದಾರೆ. ಆ ಮುಖ್ಯ ಪ್ರಶ್ನೆ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಸರ್ವಜ್ಞನು ಯಾವ ರೀತಿ ಆಗಿದ್ದಾನೆ? ಉತ್ತರ, ಸರ್ವಜ್ಞನು ಸರ್ವರಲ್ಲಿ ಒಂದೊಂದು ನುಡಿಯನ್ನು ಕಲಿತು ವಿದ್ಯೆಯ ಪರ್ವತದ ರೀತಿ ಆಗಿದ್ದಾನೆ. ಪ್ರಶ್ನೆ ಎರಡು, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ? ಉತ್ತರ, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. ಪ್ರಶ್ನೆ ಮೂರು, ಯಾರ ಮನೆಯ ಜ್ಯೋತಿಯು ಹೀನವಲ್ಲ? ಉತ್ತರ, ಜಾತಿಹೀನನ ಮನೆಯ ಜ್ಯೋತಿಯು ಹೀನವಲ್ಲ. ಪ್ರಶ್ನೆ ನಾಲ್ಕು, ಪಾಪದ ನೆಲಗಟ್ಟು ಯಾವುದು? ಉತ್ತರ, ಕೋಪವು ಪಾಪದ ನೆಲಗಟ್ಟು. ಆ ಮುಖ್ಯ ಪ್ರಶ್ನೆ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಸರ್ವಜ್ಞನು ವಿದ್ಯೆಯ ಪರ್ವತ ಆದದ್ದು ಹೇಗೆ? ಉತ್ತರ, ಸರ್ವಜ್ಞನು ಗರ್ವವನ್ನು ತೊರೆದು ಎಲ್ಲರಲ್ಲಿಯೂ ವಿದ್ಯೆಯ ಪರ್ವತವಾಗಿದ್ದಾನೆ. ಪ್ರಶ್ನೆ ಎರಡು, ಕುಲಗೋತ್ರಗಳ ನಡುವೆ ಭಿನ್ನತೆ ಏಕೆ ಇರಬಾರದು? ಉತ್ತರ, ನಾವು ನಡೆಯುವ ಭೂಮಿ, ಕುಡಿಯುವ ನೀರು, ಸುಡುವ ಅಗ್ನಿ ಇವೆಲ್ಲ ಒಂದೇ ಆಗಿರುವುದರಿಂದ ಕುಲಗೋತ್ರಗಳ ನಡುವೆ ಭಿನ್ನತೆ ಇರಬಾರದು. ಭಾಷಾ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಆ ಮುಖ್ಯ ಪ್ರಶ್ನೆ, ಸ್ಪಷ್ಟವಾಗಿ ಓದಿ ವ್ಯತ್ಯಾಸ ಗಮನಿಸಿ ಅಂತ ಕೊಟ್ಟಿದ್ದಾರೆ, ಗಮನಿಸಿ. ಹಾಳು ಆಳು, ಹುಳಿ ಉಳಿ, ಹುಣ್ಣು ಉಣ್ಣು, ಹೇಳು ಏಳು, ಹೊತ್ತು ಒತ್ತು. ಆ ಮುಖ್ಯ ಪ್ರಶ್ನೆ, ಮಾದರಿಯಂತೆ ಪದಗಳನ್ನು ಬರೆಯಿ. ಮಾದರಿಯನ್ನು ಗಮನಿಸಿ ಮಕ್ಕಳೇ. ಟು ಒತ್ತಕ್ಷರದಿಂದ ಪದಗಳನ್ನು ಬರೆದಿದ್ದಾರೆ. ಕಟ್ಟು, ಅಟ್ಟು, ತಟ್ಟು, ಪೆಟ್ಟು. ಡ ಒತ್ತಕ್ಷರದ ಪದಗಳು ಅಡ್ಡ, ಗುಡ್ಡ, ದೊಡ್ಡ, ದಡ್ಡ. ತ ಒತ್ತಕ್ಷರದ ಪದಗಳು ಅತ್ತ, ಇತ್ತ, ಸುತ್ತ, ಹೊತ್ತ. ಕ ಒತ್ತಕ್ಷರದ ಪದಗಳು ಅಕ್ಕ, ಪಕ್ಕ, ರೊಕ್ಕ, ಲೆಕ್ಕ. ಈ ಮುಖ್ಯ ಪ್ರಶ್ನೆ, ಮಾದರಿಯಂತೆ ಸೂಕ್ತ ಸ್ಥಳದಲ್ಲಿ ಸ, ಶ, ಶ ಸೇರಿಸಿ ಪದ ರಚಿಸು. ಮಾದರಿಯನ್ನು ಕೊಟ್ಟಿದ್ದಾರೆ, ಗಮನಿಸಿ ಮಕ್ಕಳೇ. ಸ, ಶ, ಶ ಈ ಅಕ್ಷರಗಳಿಂದ ಪದಗಳನ್ನು ರಚಿಸಿದರೆ ಗಮನಿಸಿ. ಸನ್ಯಾಸ, ವಿನಾಶ, ಪುರುಷ. ಅದೇ ರೀತಿ ಪ್ರಯಾಸ, ಆಕಾಶ, ದೋಷ.
ಪ್ರವಾಸ, ವಿವಶ, ರೋಷ. ನೀರಸ, ವಿದೇಶ, ಹರುಷ. ವಿಶ್ವಾಸ, ಹತಾಶ, ವಿಶೇಷ. ವಿಲಾಸ, ವಶ, ನಿಮಿಷ. ಬಳಕೆ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಅ ಮುಖ್ಯ ಪ್ರಶ್ನೆ, ಈ ವಾಕ್ಯವನ್ನು ಸ್ಫುಟವಾಗಿ ನಕಲು ಮಾಡಿ ಅಂತ ಕೊಟ್ಟಿದ್ದಾರೆ, ಗಮನಿಸಿ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಈ ವಾಕ್ಯವನ್ನು ನೀವು ಸಹ ನಕಲು ಮಾಡಿ ಮಕ್ಕಳೇ. ನಂತರ ಆ ಮುಖ್ಯ ಪ್ರಶ್ನೆ, ಸರ್ವಜ್ಞನ ಎರಡು ತ್ರಿಪದಿಗಳನ್ನು ಕಂಠಪಾಠ ಮಾಡಿ ನಿಮ್ಮದೇ ರಾಗದಲ್ಲಿ ಹಾಡಿ ಅಂತ ಕೊಟ್ಟಿದ್ದಾರೆ. ನೀವು ಸಹ ಸರ್ವಜ್ಞನ ಎರಡು ತ್ರಿಪದಿಗಳನ್ನು ಕಂಠಪಾಠ ಮಾಡಿ. ಈ ಮುಖ್ಯ ಪ್ರಶ್ನೆ, ನಮ್ಮ ರಾಷ್ಟ್ರಗೀತೆಯನ್ನು ಇಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನಮ್ಮ ರಾಷ್ಟ್ರಗೀತೆಯಾದ ಜನಗಣಮನ ಅಧಿನಾಯಕ ಜಯ ಹೇ ಈ ರಾಷ್ಟ್ರಗೀತೆಯನ್ನು ನೀವು ಸಹ ಇಲ್ಲಿ ದುಂಡಾಗಿ ಬರೆಯಿರಿ ಮಕ್ಕಳೇ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.